ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜನವರಿಯಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಈ ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಸಂಪಾದನೆ ಆಗುವಂತಹ ಚಾನ್ಸಸ್ ಭಾಳ ಜಾಸ್ತಿ ಇದೆ ಮಕರ ರಾಶಿಯವರಿಗೆ ಜನವರಿಯಲ್ಲಿ. ಏಕೆಂದರೆ ಉದ್ಯೋಗದ ವಿಶೇಷವಾದ ಲಾಭಗಳನ್ನು ಸಂಪಾದನೆ ಮಾಡ್ತೀರಿ ಉದ್ಯೋಗಸ್ಥರು. ವಿಶೇ ಒಂದು ಹಣದ ಸಂಪಾದನೆ ಭಾಳ ಚೆನ್ನಾಗಿ ಬರ್ತದೆ. ಆದರೆ ಕೆಲವು ಪಾಪ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಿ ನೀವೆಲ್ಲ. ಸ್ವಲ್ಪ ಪಾಪ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಬೇಡಿ, ನೆಗೆಟಿವ್ ಕೆಲಸಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ಭಾಳ ಕಷ್ಟ ಅನುಭವಿಸ್ತೀರಿ. ಯಾಕಂದರೆ ಆಗಾಗ ಅನಾರೋಗ್ಯಗಳು ಜಾಸ್ತಿ ಆಗ್ತದೆ. ನೀವು ಮಾಡೋ ಕೆಟ್ಟ ಕೆಲಸ ನಿಮಗೇ ತೊಂದರೆಗಳಾಗ್ತದೆ, ಆರೋಗ್ಯದಲ್ಲಿ ಏರುಪೇರಾಗ್ಬಿಡ್ತದೆ. ಹಾಗಾಗಿ ಪಾಪ ಕಾರ್ಯಗಳಲ್ಲಿ ಯಾವ ಕಾರಣಕ್ಕೂ ಭಾಗಿಯಾಗಬೇಡಿ. ಮತ್ತು ಖರ್ಚು ಹಾಗೆ ಬರ್ತದೆ, ಒಂದು ವಿಪರೀತ ಖರ್ಚುಗಳು ಜಾಸ್ತಿ ಆಗ್ತದೆ. ಖರ್ಚಿನ ಬಗ್ಗೆ ಕಡಿವಾಣ ಹಾಕ್ಕೊಳ್ಳಿ ಸ್ವಲ್ಪ. ಕುಟುಂಬದಲ್ಲಿ ವಿಷಯ ಏನೋ ತಾಪತ್ರೆ, ಏನೋ ಒಂದು ವಿಚಾರಗಳು ಬಿಡೋದೇ ಇಲ್ಲ. ಸೊ ಕುಟುಂಬದಲ್ಲಿ ಕಲಹಗಳು ಜಾಸ್ತಿ ಆಗ್ತದೆ. ಯಾಕೆ ಆಗ್ತಾಯಿದೆ? ನಿಮ್ಮ ಕೋಪವೇ ನೇ ಕೋಪ, ನಿಮ್ಮ ಹಠಮಾರಿತನವೇ ನಿಮಗೆ ಶತ್ರು ಆಗ್ಬಿಡುತ್ತೆ. ಸೊ ನೀವು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅಂತ ಹೋಗ್ತೀರಿ ಎಲ್ಲ. ಹಾಗಾಗಿ ಸ್ವಲ್ಪ ಅದನ್ನು ಬಿಟ್ಟುಬಿಡಿ. ಆ ಕೋಪತಾಪವನ್ನು ಕಡಿಮೆ ಮಾಡಿಕೊಳ್ರಿ. ನಾಲ್ಕು ಜನ ಮಾತಿಗೆ ಬೆಲೆ ಕೊಡಿರಿ. ನಾಲ್ಕು ಜನ ಹೇಳ್ತಾ ಇರೋ ರೀತಿ ನೋಡ್ಕೊಳ್ಳಿ. ಮನೆಯೊಳಗೆ, ಕುಟುಂಬದಲ್ಲಿ ನಾಲ್ಕು ಜನ ಕೂತು ಮಾತಾಡಿ ಯಾವ ಸರಿಯೋ ಅದು ಹಾಗೆ ಹೋಗಿ. ನಂದೇ ಸರಿ ಅಂತ ಹೋದರೆ ಯಾವುದೇ ಕಾರಣಕ್ಕೂ ನಿಮಗೆ ಜಯವಿಲ್ಲ. ಹಾಗೂ ಸೋದರರಿಂದ ಅಣ್ಣ ತಮ್ಮಂದಿರ ಸ್ವಲ್ಪ ನಷ್ಟ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಜಾಸ್ತಿ ನಂಬಿಕೆ ಮಾಡ್ಕೊಂಡು ವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ತೊಂದರೆಗಳು ನಷ್ಟಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಉದ್ಯೋಗ ಸ್ಥಳದಲ್ಲಿ ನಿಮಗೆ ಎಷ್ಟು ಕೆಲಸನ, ನಿಮ್ಮ ವ್ಯವಹಾರ ಎಷ್ಟು ಅಷ್ಟೇ ಮಾಡಬೇಕು ನೀವು. ಅದು ಮಾಡದೆ ನೀವೇನೋ ಮಾಡೋಕ್ಕೆ ಹೋಗ್ತೀರ, ಅಲ್ಲಿ ಜಗಳಗಳೆಲ್ಲ ಪ್ರಾರಂಭ ಆಗ್ತದೆ. ನಾನು ಓದೋಣ, ನನ್ನ ಕೆಲಸ ಎಷ್ಟು ಅಷ್ಟು ಮಾಡ್ಕೊಂಬರ್ಬೇಕು, ಅಲ್ಲಿ ಏನೋ ಮಾತಾಡ್ತೀರಿ, ಹಾಗಾಗಿ ಜಗಳಗಳಾಗಿ ಅದು ವಿಪರೀತಕ್ಕೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಹಿರಿಯರ ಆಸ್ತಿ ಸಿಗೋ ಚಾನ್ಸ್ ಚೆನ್ನಾಗಿದೆ. ಒಂದು ಕೋರ್ಟ್ ಕೆಲಸಗಳೆಲ್ಲ ಜಯಗಳು ಆಗ್ತದೆ, ವ್ಯವಹಾರ ಜಯ ಆಗ್ತದೆ. ಆ ಒಂದು ನಿಮ್ಮ ಪಾಸಿಟಿವ್ ಕೆಲಸಕ್ಕೆ ಮುಂದೆ ಹೋಗಿ. ನಿಮ್ಮ ಮಾತು ಏನಾಗಿದ್ರೆ ಒಂದು ಕ್ಲಿಯರ್ನೆಸ್ ಇಲ್ಲ. ಏನೋ ಒಂದು ಮನಸ್ಸು ಇಟ್ಕೊಂಡು ಮನಸ್ಸು ಇಟ್ಕೊಂಡ್ರೆ ಏನೋ ಮಾತಾಡ್ತೀರ, ಸ್ವಲ್ಪ ಅದನ್ನು ಬಿಡಿ. ಮೊದಲು ಸರಿಯಾಗಿ ಮಾತಾಡಬೇಕು. ಏನು ಮಾಡ್ತೀರೋ ಅದು ಮಾತಾಡಬೇಕು. ನಡೆ ನುಡಿ ಒಂದೇ ಇರಬೇಕು. ನೀವು ಒಂದು ಒಂದು ಬೇರೆ ಆಗಬಾರ್ದು, ಭಾಳ ಕಷ್ಟ ಆಗ್ತದೆ. ನೀವು ಮಾಡೋದಕ್ಕಂದ್ರೆ ಕೆಲವು ವ್ಯವಹಾರ ಸ್ವಲ್ಪ ಸಿಕ್ಕುಗಳು ನೋಡ್ಕೊಳ್ಳೋದೇ ಇಲ್ಲ. ಇದರಿಂದ ಏನೇ ಕಷ್ಟ ಏನು ತಾಪತ್ರ ನೋಡೋದು, ತಕ್ಷಣ ಹೋದ್ವಾ ಆಯಿತಾ ಬಂದುಬಿಡ್ತೀರಿ. ಅದರಿಂದ ಅದರೊಳಗೆ ಅನಂತ ಕಷ್ಟಗಳಾಗ್ತದೆ, ಅನಂತ ತಾಪತ್ರಗಳಾಗ್ತದೆ. ಸಿಕ್ಕುಗಳು ಮಾಡ್ಕೊಂಬಿಡ್ತೀರಿ ವ್ಯವಹಾರಗಳಲ್ಲಿ. ಹಾಗೆ ಆ ಸಿಕ್ಕು ಮಾಡ್ಕೊಳ್ಳೋಕೆ ಹೋಗಬೇಡಿ ಈ ತಿಂಗಳಲ್ಲಿ. ಈ ತಿಂಗಳ ಸ್ವಲ್ಪ ಪ್ರಯತ್ನ ಪಟ್ಟರೆ ಸ್ವಂತ ಮನೆ ಮಾಡ್ಕೋಬೋದು, ಆಸ್ತಿ ಮಾಡ್ಕೊಳ್ಳುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ. ಕೋರ್ಟು ವ್ಯವಹಾರಗಳಲ್ಲಿ ಸ್ವಲ್ಪ ಅಧಿಕವಾದ ಖರ್ಚುಗಳಾಗೋ ಚಾನ್ಸಸ್ ಜಾಸ್ತಿ ಇದೆ. ಖರ್ಚುಗಳು ಸಿಕ್ಕಾಪಟ್ಟೆ ಆಗ್ತದೆ, ಅನ್ನೆಸರಿ ಖರ್ಚುಗಳು ಉಂಟಾಗ್ತದೆ ಕೋರ್ಟ್ ವ್ಯವಹಾರಗಳಲ್ಲಿ. ಹುಷಾರಾಗಿರಬೇಕಾಗ್ತದೆ ನೀವೆಲ್ಲ. ವಿದ್ಯಾರ್ಥಿಗಳೇ ಒಳ್ಳೆ ಉತ್ತಮ ಅವಕಾಶ ಕೂಡಿ ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ಒಳ್ಳೊಳ್ಳೆ ಎಫರ್ಟ್ ಹಾಕಿ ಅನುಕೂಲ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ.
ಉದ್ಯೋಗದಲ್ಲಿ ಸರಿಯಾಗಿ ನೀವು ಕೂತು ವ್ಯವಹಾರ ಮಾಡಿದ್ರೆ ಬಡ್ತಿಗಳಾಗ್ತದೆ. ಅಂದರೆ ನಾನು ಹೇಳಿದೇನೆಂದರೆ ನಿಮ್ಮ ಕೆಲಸವೆಷ್ಟು ಅಷ್ಟಕ್ಕೆ ಹೋಗಬೇಕು, ಬೇರೆ ಕೆಲಸದಲ್ಲಿ ಹೋದರೆ ಭಾಳ ತೊಂದರೆಗಳಾಗ್ತದೆ. ಉದ್ಯೋಗದಲ್ಲಿ ಬಡ್ತಿಗಳಾಗುವ ಚಾನ್ಸ್ ಚೆನ್ನಾಗಿದೆ. ವ್ಯಾಪಾರ ಮಾಡುವಂಥವ್ರು, ವ್ಯವಹಾರ ಮಾಡುವಂಥವ್ರಿಗೆ ಸಂಪಾದನೆ ಚೆನ್ನಾಗಿರುತ್ತೆ. ಅವ್ರದ್ದೇನು ಬಿಸ್ನೆಸ್ ಮಾಡುವಂಥವ್ರು ಮಕರ ರಾಶಿಯವ್ರಿಗೆಲ್ಲರಿಗೂ ಒಳ್ಳೆಯ ಫಲ ಚೆನ್ನಾಗಿದೆ, ಮಾಡ್ಬೋದು. ಮತ್ತು ಹೊಸ ಉದ್ಯೋಗ, ಹೊಸ ಬಿಸ್ನೆಸ್ಸು, ಹೊಸ ವ್ಯವಹಾರನ ಮಾಡಬೇಕು ಅಂತ ಆಸೆ ಇದ್ದರೆ ಮಾಡಿ, ಅದು ಒಳ್ಳೆ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಕಂಕಣ ಭಾಗ್ಯ ಕೂಡ ಬಂದಿದೆ ಮನೆ ಒಳಗೆ, ಮಕ್ಕಳಿಗೆ, ಮರಿಗಳಿಗೆ. ಸೊ ಯಾರಿಗೆ ಮಕರ ರಾಶಿಗೆ ಮದುವೆಗಳಾಗಿಲ್ಲ ಅವರು ಸ್ವಲ್ಪ ಪ್ರಯತ್ನ ಮಾಡಿ ಮತ್ತು ಹೇಳುವಂಥ ಶಾಂತಿಯನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆ ಅನುಕೂಲವಾಗುವಂಥ ಚೆನ್ನಾಗಿದೆ. ಮತ್ತು ದೇವತಾ ದರ್ಶನಗಳಾಗುವಂಥ ಯೋಗ ಚೆನ್ನಾಗಿದೆ. ಯಾರೋ ಬರ್ತಾರೆ, ಬಾ ಹೋಗೋಣ ದೇವರ ದರ್ಶನಕ್ಕೆ ಅಂತಾರೆ, ಹೋಗಿ ಬನ್ನಿ. ಯಾರೋ ಕರೀತಾರೆ, ಯಾವುದೋಕ್ಕೋ ಕರೀತಾರೆ ದೇವರ ದರ್ಶನಕ್ಕೆ, ಹೋಗಿ ಬನ್ನಿ. ಅಂಥದ್ದೆಲ್ಲ ಒಳ್ಳೆ ಕೆಲಸ. ಧರ್ಮ ಕಾರ್ಯಗಳಲ್ಲಿ ಮುಂದುವರಿರಿ, ಅನುಕೂಲ ಆಗ್ತದೆ. ನಿಮ್ಮ ತಂದೆಯ ಆರೋಗ್ಯದಲ್ಲಿ ಭಾಳ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಎಫರ್ಟ್ ಆಗ್ತದೆ ಈಗ ಅವ್ರಿಗೆ, ತಂದೆಗೆ ಸ್ವಲ್ಪ ಆರೋಗ್ಯ ಭಾಳ ಏರುಪೇರು ಆಗ್ಬೋದು, ಹುಷಾರಾಗಿರಿ. ಮತ್ತು ಈ ಮಕರ ರಾಶಿಯವರಿಗೆ ಸ್ವಲ್ಪ ಈ ತಿಂಗಳಲ್ಲಿ ಸಂತಾನಕ್ಕೆ ಅಷ್ಟು ಒಳ್ಳೆಯ ಫಲ ಇಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕೆಲಸವನ್ನು ಮಾಡಿರಿ. ಮತ್ತು ಈ ಸಲ ದುಡ್ಡು ಕಾಸು ಬರ್ತದೆ, ಬರುವಂಥ ದುಡ್ಡು ಕಾಸನ್ನು ಸ್ವಲ್ಪ ಹಿತಮಿತವಾಗಿ ಖರ್ಚು ಮಾಡಿ. ಹೆಂಗೆ ನಂಗೆ ಖರ್ಚು ಮಾಡಿ ಹೆಂಗೆ ನಂಗೆ ಮಾಡ್ತೀನಿ ಹಂಗಿರ್ತೀನಿ ಅಂದರೆ ಯಾವುದೂ ಉಳಿಯೋದಿಲ್ಲ. ಯಾಕಂದರೆ ಹಾಗೆ ಪವರ್ ಹಾಗೆ ಇರುತ್ತೆ ನಿಮಗೆ. ಭಾಳ ಹುಷಾರಾಗಿ ಕೆಲಸ ಮಾಡ್ಕೊಳ್ಳಿ, ಅನುಕೂಲ ಆಗ್ತದೆ. ಸೊ ನಿಮ್ಮ ಅಭಿವೃದ್ಧಿಗೆ ಏನಾಗಿದೆ ಅಂದರೆ ಶನಿ ಸುತ್ತರಾಮ್ ಚೆನ್ನಾಗಿರಲ್ಲ. ಶನಿ ಶಾಂತಿಯನ್ನು ಮಾಡೋದು ಮರಿಬೇಡಿ. ಶನಿ ಶಾಂತಿ ಮಾಡಬೇಕು ವಿಶೇಷವಾಗಿ. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟವರು ಈ ಅರ್ಕ ವಿವಾಹವನ್ನು ಮಾಡುವಂಥದ್ದು, ಅರ್ಕ ವಿವಾಹವನ್ನು ಯಾರು ಮಾಡ್ತಾರೋ ಅಂಥವರಿಗೆ ಬೇಗ ಲಗ್ನ ಕೂಡ ಬರ್ತದೆ. ಇಲ್ಲಾಂದರೆ ಏನೋ ಒಂದು ವಿಘ್ನ, ಏನೋ ಒಂದು ನಿಧಾನ ಆಗ್ತಾ ಬರ್ತದೆ. ಹಾಗಾಗಿ ವಿವಾಹಕ್ಕೆ ಸಂಬಂಧಪಟ್ಟವರು ಮಕರ ರಾಶಿಯವರು ಅರ್ಕ ವಿವಾಹನ ತಪ್ಪದೇ ಮಾಡಿ. ಅರ್ಕಶಾಂತಿಯನ್ನು ಮಾಡಿಕೊಂಡು ಶನಿ ಶಾಂತಿಯನ್ನು ಮಾಡಿಕೊಳ್ಳಿ, ತಿಲ ಹೋಮವನ್ನು ಮಾಡಿಕೊಳ್ಳಿ. ಇದೆಲ್ಲ ವಿಶೇಷವಾದ ಫಲ ಮಕರ ರಾಶಿಗೆ ಆಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ವ್ಯವಹಾರಗಳಲ್ಲಿ ಮಾತ್ರ ಹೋಗಬಾರ್ದು, ಪಾಪಕಾರ್ಯದಲ್ಲಿ ಭಾಗಿಯಾಗಬಾರ್ದು. ಆದ್ದರಿಂದ ಈ ತಿಂಗಳು ನೀವು ಶನಿ ಶಾಂತಿಯನ್ನು ಮಾಡಿ ಭಾಳ ಉತ್ತಮ ಫಲವನ್ನು ಸಿಗ್ತದೆ. ನಮಸ್ಕಾರ.